ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಸ್ವಾಯತ್ತ ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಪಡಿಸಿಕೊಂಡು ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರನ್ನು ಟಾರ್ಗೆಟ್ ಮಾಡುತ್ತಿದೆ ಎಂದು ಆರೋಪಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಶಿರಸಿಯ ಜಿಲ್ಲಾ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ಮುಖಂಡರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಶಿರಸಿಯ ಕಾಂಗ್ರೆಸ್ ಜಿಲ್ಲಾ ಕಾರ್ಯಾಲಯದಿಂದ ಬಿಜೆಪಿ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಆಗಮಿಸಿದ ನೂರಾರು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಪ್ರತಿಭಟನಾ ನಿರತರು ಬಿಜೆಪಿ ಕಚೇರಿ ಒಳಗಡೆ ಪ್ರವೇಶಿಸಲು ಯತ್ನಿಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಕೇಂದ್ರ ಸರ್ಕಾರ ಸಂವಿಧಾನಿಕ ಸಂಸ್ಥೆಯನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಕಾಂಗ್ರೆಸ್ ನಾಯಕರ ಮೇಲೆ ಸುಖಾಸುಮ್ಮನೆ ಪ್ರಕರಣ ದಾಖಲಿಸುತ್ತಿದೆ. ಇದನ್ನು ಕಾಂಗ್ರೆಸ್ ಜಿಲ್ಲಾ ಘಟಕ ಖಂಡಿಸುತ್ತದೆ ಎಂದು ಹರಿಹಾಯ್ದರು. ಬಿಜೆಪಿ ನಾಯಕರು ಕೇಂದ್ರ ಸರ್ಕಾರದ ಅಧಿಕಾರವನ್ನು ಬಳಸಿಕೊಂಡು ಕಾಂಗ್ರೆಸ್ ನಾಯಕರ ವ್ಯಕ್ತಿತ್ವದ ತೇಜೋವಧೆ ಮಾಡುತ್ತಿರುವುದು ಸ್ಪಷ್ಟವಾಗಿದೆ ಎಂದು ಹರಿಹಾಯ್ದರು. ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಹೈರಾಣಾಗಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಹಣ ಬಿಡುಗಡೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಲಿಲ್ಲ ಎಂಬುದಾಗಿ ಹೇಳಿ ಇವತ್ತು ಮೊಕದ್ದಮೆಯನ್ನ ಕ್ಯಾನ್ಸಲ್ ಮಾಡಿದೆ ಮೋದಿ ಸರ್ಕಾರ. ಇವತ್ತು ಬೆಲೆ ಏರಿಕೆ ನೋಡಿದ್ರೆ ನಮಗೆಲ್ಲ ಹೆದರಿಕೆ ಆಗ್ತದೆ. ಎಲ್ಲ ದೃಷ್ಟಿಕೋನದಲ್ಲಿ ನೋಡಿದ್ರು ಕೂಡ ನೀ ಕುಡಿಯುವ ನೀರಿನಿಂದ ಹಿಡಿದು ಅಗತ್ಯ ವಸ್ತುಗಳವರೆಗೆ ನಮಗೆ ನಮಗೆ ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ಉಸಿರಾಡಿಸುವುದನ್ನು ಬಿಟ್ಟರೆ ಎಲ್ಲದಕ್ಕೂ ಇವತ್ತು ಟ್ಯಾಕ್ಸ್ ಇದೆ. ಮುಂದಿನ ದಿನಗಳಲ್ಲಿ ಮಕ್ಕಳು ಹುಟ್ಟಿದ್ರೆ ಟ್ಯಾಕ್ಸ್ ಆಡುವ ಹಾಕುವಂತ ಪರಿಸ್ಥಿತಿ ಬಂದರೂ ಬರ್ಬೋದು. ಇಂಥ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇದೆ. ಮನಮೋಹನ್ ಸಿಂಗರವರು ನಮ್ಮ ಪ್ರಧಾನಿಯಾಗಿರುವಂತಹ ಸಂದರ್ಭದಲ್ಲಿ ಐವತ್ಮೂರು ಲಕ್ಷದ ಐವತ್ಮೂರು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿ ನಮ್ಮ ಭಾರತ ಸರ್ಕಾರದ ಮೇಲೆ ಸಾಲ ಇತ್ತು. ಯಾವಾಗ ನಮ್ಮ ಮೋದಿಯವರು ಬಂದರು, ಹನ್ನೊಂದು ವರ್ಷಗಳಲ್ಲಿ ಎರಡ್ನೂರಕ್ಕಿಂತಲೂ ಹೆಚ್ಚು ಕೋಟಿ ಲಕ್ಷ ಕೋಟಿ ಸಾಲವನ್ನ ಇವತ್ತು ಮಾಡಿದ್ದಾರೆ, ಜನರ ತಲೆ ಮೇಲೆ ಹಾಕಿದ್ದಾರೆ. ನಮ್ಮ ಪಕ್ಷ ಬಡವರ ಪಕ್ಷ, ಬಿಜೆಪಿ ಪಕ್ಷ ಸಿರಿವಂತರ ಪಕ್ಷ. ನಾವು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೆವು, ಪಂಚ ಗ್ಯಾರಂಟಿಗಳನ್ನು, ಅದನ್ನ ಅವರು ಮೂದಿರಿಸಿದ್ರು. ಮತ್ತೆ ಚುನಾವಣೆ ಬಂದಾಗ ನಮ್ಮ ಪಂಚ ಪಂಚ ಗ್ಯಾರಂಟಿಯನ್ನೇ ಕಾಪಿ ಮಾಡಿ ಇವತ್ತು ದೇಶದಲ್ಲೆಲ್ಲ ಎಲ್ಲ ರಾಜ್ಯಗಳಲ್ಲೂ ಪ ಗ್ಯಾರಂಟಿಗಳನ್ನು ತಂದಿದ್ದಾರೆ. ಇಂಥ ಸರ್ಕಾರ ಯಾರು ಅಮಾಯಕರಿದ್ದಾರೋ, ಯಾರು ಅವರ ಪಕ್ಷದ ಬಿಟ್ಟು ವಿರೋಧ ಪಕ್ಷದವರಿದ್ದಾರೋ ಅವರ ಮೇಲೆ ಮೊಕದ್ದಮೆ ಹೂಡಿ ಅವರನ್ನ ನ್ಯಾಯದ ಕಟ ಕಟಕಟೆಯಲ್ಲಿ ನಿಲ್ಲಿಸುವ ಪರಿಸ್ಥಿತಿಯನ್ನ ತಂದು ತಂದು ಒಡ್ಡಿ ಒಡ್ಡಿದ್ದಾರೆ ಈ ಬಿಜೆಪಿ ಸರ್ಕಾರ. ಹಂಗಾಗಿ ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದೇವೆ.
ನಮ್ಮ ಭಾರತದ ಪ್ರಜಾಪ್ರಭುತ್ವ ಇವತ್ತು ಅಪಾಯದಲ್ಲಿದೆ. ಯಾಕಂತ ಹೇಳಿದ್ರೆ ಸಂವಿಧಾನದ ಕರ್ತೃಗಳಾದ ನಮ್ಮ ಪಿತ್ ಪೂರ್ವಜರು ಈ ದೇಶ ರಿಪಬ್ಲಿಕ್ ಆಗಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡಿಬೇಕಂತ ಇರಾದೆಯಿಂದ ಇಡಿ, ಸಿಬಿಐ ಮತ್ತು ಚುನಾವಣಾ ಆಯೋಗ ಅಂತ ಮೂರು ಸಂಸ್ಥೆಗಳನ್ನವರು ನಿಷ್ಪಕ್ಷವಾಗಿ ಕಾರ್ಯವಹಿಸಲು ಸ್ಥಾಪನೆ ಮಾಡಿದರು. ಆದರೆ ಇಂದು ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ಮೂರೂ ಅಂಗಸಂಸ್ಥೆಗಳನ್ನು ತನ್ನ ಪಕ್ಷದ ಅಂಗಸಂಸ್ಥೆಗಳಾಗಿ ಪರಿವರ್ತಿಸಿಕೊಂಡು ವಿರೋಧ ಪಕ್ಷಗಳನ್ನು ದಮನೀಯ ರೀತಿಯಲ್ಲಿ ತಳ್ಳಲು ಅವರು ಪ್ರಯತ್ನ ಮಾಡ್ತಿದ್ದಾರೆ. ಅವರು ಒಂದೇ ಒಂದು ಇಷ್ಟರವರೆಗೆ ಸುಮಾರು ಇಪ್ಪತ್ತೈದು ವಿರೋಧ ಪಕ್ಷದ ನಾಯಕರು ಈ ಬಿಜೆಪಿ ಸರ್ಕಾರಕ್ಕೆ ಹೆದರಿ ತಮ್ಮ ಪಕ್ಷವನ್ನು ಬಿಟ್ಟು ಬಿಜೆಪಿ ಪಕ್ಷಕ್ಕೆ ಸೇರಿದರು. ಅಶೋಕ್ ಚವಾಣ್, ಅಜಿತ್ ಪವಾರ್, ಪಶ್ಚಿಮ ಬಂಗಾಳ ಅಧಿಕಾರಿ, ಇಂಥ ಹೆಸರು ಹೇಳ್ತಾ ಹೋದರೆ ಅದು ಇಪ್ಪತ್ತೈದು ಜನ ಇದ್ದಾರೆ. ಆ ಇಪ್ಪತ್ತೈದು ಜನ ನಾಯಕರದ್ದು ಅವರು ಬಿಜೆಪಿ ಪಕ್ಷಕ್ಕೆ ಸೇರಿದ ನಂತರ ಆ ಇಪ್ಪತ್ತ್ ಮೂರು ಜನರ ಇಡಿ ಏನು ಕೇಸಿತ್ತು ಅದು ನಿಕಾಲಿಯಾಗಿದೆ. ಬಂಧುಗಳೇ, ಇದು ಬಿಜೆಪಿ ಸರ್ಕಾರ ಮಾಡುತ್ತಿರುವ ಅನ್ಯಾಯ. ಮೋದಿ ಸರ್ಕಾರ ನಿಷ್ಪಕ್ಷವಾಗಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಈ ಭಾರತದ ದೇಶ ಆಳಬೇಕು. ಅವರು ವಿರೋಧ ಪಕ್ಷಗಳೇ ಇರಬಾರ್ದು, ನಮ್ಮ ಏಕ ಸಾಮ್ರಾಜ್ಯತ್ವ ಇರಬೇಕು. ಯಾಕಂದ್ರೆ ಮನುವಾದದಲ್ಲಿ ಹೇಳ್ತದೆ, ಒಂದೇ ದೇಶ, ಒಂದೇ ಆಡಳಿತ, ಒಂದೇ ವೋಟ್ ಅಂತೇಳಿ. ಆ ಥೀಮ್ನಲ್ಲಿ ಅವರು ನಡೀತಾರೆ, ವಿರೋಧ ಪಕ್ಷ ತಲೆ ಎತ್ತದಂತೆ ಮಾಡ್ತಾರೆ. ನಮ್ಮ ಅಧ್ಯಕ್ಷರು ಹೇಳಿದ್ರು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಯಾವ ರೀತಿ ಕಿರುಕುಳ ಕೊಟ್ಟರು ಅಂತ ಹೇಳಿದ್ರೆ ಇಡೀ ದೇಶ ಆ ಒಂದು ರೀತಿಯ ಗಾಬರಿಯಿಂದ ಬಿತ್ತು. ಇದರ ಹಿಂದೆ ಚುನಾವಣಾ ಗಿಮಿಕ್ ಇದೆ. ಎಲ್ಲಿ ಗೋಧ್ರಾ ಘಟನೆ ನಡೆಯಿತು, ಆ ಸಂಜೀವ್ ಭಟ್ ಅಂತ ಪೊಲೀಸ್ ಅಧಿಕಾರಿ ಗೋಧ್ರಾ ಘಟನೆಗೆ ಸಂಬಂಧಿಸಿದ ಹೆಸರಿಸಿದ್ರು. ಅಂದಿನಿಂದ ಇಂದಿನವರೆಗೂ ಕೂಡ ಜೈಲಿನಲ್ಲಿದ್ದಾರೆ.
ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ, ಕಾಂಗ್ರೆಸ್ ಮಹಿಳಾ ಮುಖಂಡೆ ಜ್ಯೋತಿ ಪಾಟೀಲ್, ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಬಾಲಚಂದ್ರ ನಾಯ್ಕ್ ಸೇರಿದಂತೆ ಅನೇಕ ಮುಖಂಡರು, ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.